ರೀ, ಮೋಸ ಮಾಡಕ್ ಮನ್ಸೇಗ್ರಿ ಬಂತು ನಿಮ್ಗೆ?
ಓಹೋ, ನೀನ್ ಮಾಡಿದ ಮೋಸ ಅಲ್ವೇನಪ್ಪ?
ಅದನ್ನ ಕೇಳೋದಕ್ಕೆ ನಮ್ಮ ಫ್ಯಾಮಿಲಿ ಇದೆ.
ಏಯ್ ಬರ ಇಲ್ಲಿ, ಬರ ಇಲ್ಲಿ ನೀ. ಅದನ್ನ ಕೇಳಕ್ ನಿನ್ ಫ್ಯಾಮಿಲಿ ಇದೆಯಾ? ಆ ನಿನ್ನ ಫ್ಯಾಮಿಲಿ ಇದೆಯಾ? ಆ ಎಣ್ಣೆ ಚರ್ಮ ಸುಡಬೇಕು ನಾನು ಕ್ಲೀನ್ತವ್ರಿಗೆಲ್ಲ. ಏಯ್ ಅಲ್ವೇ, ಒಂದು ಹೆಣ್ಮಕ್ಳ ಜೀವನ ಹಾಳು ಮಾಡ್ಬಿಟ್ಟು ಇವಾಗ ಒಂದು ಫ್ಯಾಮಿಲಿ ಇದೆ ಅಂತ ಫ್ಯಾಮಿಲಿ. ಬರ ಇಲ್ಲಿ, ಬರ ಇಲ್ಲಿ, ಸೂರ್ಯ ನಿತ್ಕೊಳ್ಳಿ, ಬಾಯ್ಲಿ ಬಾಯ್ಲಿ. ಏನಲ್ಲೇ ಅದು ನಿನ್ನ ಫ್ಯಾಮಿಲಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳ್ತಾ ಇದ್ದೇನೆ ನೀನು? ಆ ಯಾತ ನೀನಲ್ಲ ಅಲ್ವಲೇ, ಇದು ನಿಮ್ಮ ಫ್ಯಾಮಿಲಿ ವಿಷಯ ಆಗಿದ್ರೆ ಯಾಕೋ ನಮ್ಮ ತಾಯಿ ಹತ್ರ ಬಂದ್ಬಿಟ್ಟು ನ್ಯಾಯ ಕೇಳಿದ್ರು ಆ ಹುಡುಗಿ ಮನೆಯವರು.
ಸರ್, ನನ್ನ ಮಾತು ಕೇಳಿ.
ಅಡ್ನಾಡಿ ನನ್ನ ಮಕ್ಕಳ ನೆಟ್ಟಿಗೆ ಮೀಸೆ ಚಿಗ್ರಿಲ್ಲ, ಹುಡುಗಿ ಬೇಕಂತೀವ್ರಿಗೆ ಹುಡುಗಿ.
ಸರ್, ನಾನು ನಿಜವಾಗ್ಲೂ ರತಿ ಲವ್ ಮಾಡ್ತಿದ್ದೀನಿ ಸರ್. ಅವಳಿಲ್ಲದೆ ನನ್ನ ಕೈಲಿ ಬದುಕಕ್ಕಾಗಲ್ಲ. ಈಗಲೂ ನನ್ನ ನಮ್ಮ ಮನೇಲಿ ಕೂಡಾಕಿದ್ರು. ಅವ್ರಿಗೆ ಅಪಾಯ ಆಗಿದೆ ಅಂತ ಕೇಳಿದ ತಕ್ಷಣ ಕಿಟಕಿ ಹಾರ್ಕೊಂಡು ಬಂದಿದ್ದೀನಿ ಸರ್. ನಿಜ ಹೇಳಿ ಸರ್, ಅವಳು ಹೇಗಿದ್ದಾಳೆ? ಅವ್ಳ ಪ್ರಾಣಕ್ಕೇನು ಅಪಾಯ ಇಲ್ಲ ತಾನೆ?
ಅದೆಲ್ಲ ಯಾವನಿಗೋಗುತ್ತಲೇ
ಸರ್? ಅವಳಿಗೇನಾದ್ರೂ ಆದ್ರೆ ನಾನು ಸತ್ತೋಗ್ತೀನಿ ಸರ್.
ಇದು ಸತ್ತೋಗ್ತಾನಂತೆ, ಸತ್ತೋಗ್ತಾನೆ ಲೈಕ್ ಅಲ್ವಾ? ಲೈಕ್ ಲವ್ ಮಾಡ್ಬೇಕಾದ್ರೆ ಇರೋ ಧೈರ್ಯ ಆ ಹುಡುಗಿ ಮನೆಯವ್ರನ್ನ ಒಪ್ಸೋವಾಗಿರೋದನ್ನ ನಿನಗೆ?
ನನ್ನ ಮಾತನ್ನೇ ಕೇಳ್ತಿಲ್ಲ ಸರ್ ಮನೇಲಿ. ನಾನು ನಿಜವಾಗ್ಲೂ ರತಿನ ಮದುವೆ ಆಗ್ತೀನಿ. ದಯವಿಟ್ಟು ನೀವೇ ಹೆಲ್ಪ್ ಮಾಡಿ ಸರ್.
ನಾನೇನೋ ನಿನಗೆ ಹೆಲ್ಪ್ ಮಾಡೋದು ಟೊಯ್ಯ? ಆ ಹೋಗಿ ಮನೇಲಿ ಬಡ್ಕೋ, ಹಿಂಗಾಗೋಗಿದೆ ಅಂತ.
ಅವ್ರು ಒಪ್ತಿಲ್ಲ ಸರ್, ಪ್ಲೀಸ್ ನೀವೇ ಮಾತಾಡಿ ಸರ್.
ಆಯ್ತು, ಇವಾಗಲೇ ನಿಮ್ಮ ಮನೆಯವ್ರಿಗೆ ಫೋನ್ ಮಾಡು. ಫೋನ್ ಮಾಡಿ ಹೇಳೋರಿಗೆ ರತಿ ಮನೆಗೆ ಬರೋದಕ್ಕೆ.
ಸರ್, ನಮ್ಮ ಮನೆಯವ್ರು ತುಂಬ ಕೆಟ್ಟವರು ಸರ್, ಬ್ಯಾಕ್ಗ್ರೌಂಡ್ ಸರಿ ಇಲ್ಲ
ಏಯ್, ಅಂಥ ಫಳಾರ್ಗಳನ್ನ ನಾನು ದಿನ ಎಷ್ಟೆಷ್ಟು ನೋಡ್ತೀನಿ, ಫೋನ್ ಮಾಡಲೇ.
ಸರ್. ನನ್ನ ಮಾತು ಕೇಳಿ ಸರ್, ಅವ್ರು ಸರಿ ಇಲ್ಲ.
ಯಾರಾದ್ರೂ ಹೇಳೋ ಅವನಿಗೆ, ಅವ್ನ ಮನೆಗೆ ಫೋನ್ ಮಾಡಕ್ಕೆ ಹೇಳಿಲ್ಲ ಅಂದ್ರೆ ಹೊರ್ಸ್ ಸಾಯ್ದಾಕ್ಬಿಡ್ತೀನಿ ನನ್ನ.
ಇಲ್ಲ, ನೀ ಸಮಾಧಾನ ಮಾಡ್ಕೊ. ಏಯ್ ತೆಗಿಯ ಫೋನ್, ಲೈ ತೆಗಿಯ ತೆಗಿಯ ಫೋನ್, ತೆಗಿ ಮಾಡ, ಫೋನ್ ಮಾಡು, ಓಪನ್ ಮಾಡು.
ರೋಹಿಣಿ, ಏ ರೋಹಿಣಿ,
ಏನ್ ಮನೋಜ್?
ಏನಾಗ್ತಿದೆ? ಅಲ್ಲ, ಇವ್ರ ಕೋಪ ನೋಡಿದ್ರೆ ಈ ಚೇರ್ ಸುತ್ತ ಉತ್ತ ಬೆಳ್ಕೊಂಡು ನಾನು ಋಷಿ ಮುನಿ ಆಗೋಗ್ತೀನಿ ಅನಿಸ್ತಿದೆ. ಅಯ್ಯೋ, ಪ್ರಾಣ ಹೋಗಕ್ಕೂ ಮುಂಚೆ ಕಾಪಾಡೆ ರೋಹಿಣಿ.
ಏನು ಆಗಲ್ಲ, ಸ್ವಲ್ಪ ವೇಟ್ ಮಾಡಿ ಮನೋಜ್.
ಅಯ್ಯೋ, ನನ್ನ ಕೈ ಕಾಲೆಲ್ಲ ನೋವು ಬರ್ತಿದೆ ರೋಹಿಣಿ. ಅಮ್ಮ ಅಬ್ಬಾ ಅಂತ ಕೂಗ್ಬೇಕು ಅನಿಸ್ತಾ ಇದೆ.
ನಾನು ಕೈಕಾಲು ಮಸಾಜ್ ಮಾಡ್ಲಾ?
ಕೇಳ್ತೀಯಲ್ಲ, ಬಂದು ಕೂತ್ಕೊಂಡು ಒತ್ತು. ಅಯ್ಯೋ, ಕೈ ಒತ್ತೆ ಫಸ್ಟು. ಅಮ್ಮ, ಅಯ್ಯಯ್ಯ, ಅಪ್ಪ, ಅಯ್ಯಯ್ಯ, ಆ ಕಾಲುತ್ತೆ, ಆ ಅಯ್ಯೋ, ಅಮ್ಮ ಅಮ್ಮ, ಅಬ್ಬಾ, ಹಾಯ್ ಹಾಯ್ ಅನಿಸ್ತಾ ಇದೆ. ರೋಹಿಣಿ, ಯಾವಾಗ ಇವ್ರು ನನ್ನ ಬಿಟ್ಟು ನಾನು ಇವ್ರಿಗೆ ಬಾಯ್ ಬಾಯ್ ಮಾಡು ಹೋಗ್ತೀನಿ ಅನಿಸ್ತಾ ಇದೆ. ರೋಹಿಣಿ, ಇಲ್ಲಿ ನೋಡು, ಈ ಸಡನ್ ಆಗಿ ಬಂದು ಸಹಾಯ ಮಾಡೋ ದೇವ್ರಿದ್ರೆ ಹೇಳ್ಬಿಡು, ಬೇಡ್ಕೊಂಡ್ಬಿಡ್ತೀನಿ.
ಏ ರೋಹಿಣಿ, ಏನೋ ಆಗ್ತಿದೆ ಕಣೆ, ಹೋಗ್ ನೋಡೆ. ಅವ್ರವ್ರೆ ತಲೆ ಹೊಡ್ಕೊಂತ ಇದಾರಂತ, ಇಲ್ಲಾಂದ್ರೆ ನನ್ನ ತಲೆ ಮೇಲೆ ಬಂದ್ಬಿಡುತ್ತೆ.
ನೋಡ್ತೀನಿ ರೀ.
ಅಯ್ಯೋ ಬೇಗ ನೋಡು.
ನಿಮಿಷ, ದಯವಿಟ್ಟು ಕೈ ಮುಗಿತೀನಿ, ಸೈಲೆಂಟ್ ಆಗಿರಿ.
ಏನಾಗ್ತಿದೆಯೇ? ಇಲ್ಲಿ ನೋಡು, ಸೂರ್ಯನ ವಾಯ್ಸ್ ಕೇಳಿಸ್ತಾ ಇದೆ.
ಹೌದು, ಸೂರ್ಯ ಮೀನಾ ಎಲ್ಲ ಬಂದಿದ್ದಾರೆ.
ಅಯ್ಯಯ್ಯೋ, ಹೋಗ್ಬಿಡ್ತಲ್ಲಪ್ಪ ನನ್ನ ಮಾನ. ಈ ಊರ್ಗಡ್ಲೆಗೆ ಬಾಯಿ ಬಿಟ್ಕೊಂಡಿರೋನ್ಗೆ ಉಸ್ಲಿನೇ ಬಿದ್ದಂಗ ಹೋಗುತ್ತೆ. ಓ ಮೈ ಗಾಡ್. ಏಯ್ ಬಂದ್ ಕಾಲಿಸ್ಕೆ ಏನ್ ನೋಡ್ತಾ ಇದೀಯಾ? ಇಸ್ಕೆ ನೋವ್ತಾ ಇದೆ ಕಣೆ. ರೋಹಿಣಿ, ಏನೇ ಹಿಂಗಾಗೋಯ್ತಲ್ಲ ನನ್ ಗತಿ. ಬ್ಲಡ್ ಕ್ಲಾಟ್ ಆಗಿ ಕಾಲ್ಗಿಲ್ ಕತ್ರಿಸ್ಬಿಟ್ಟವ್ರು ಕಣೆ. ಸರಿಯಾಗಿ ಒತ್ತೆ ಬ್ಲಡ್ ಸರ್ಕ್ಯುಲೇಷನ್ ಆಗೋ ಥರ. ಅಯ್ಯೋ ಅಯ್ಯಪ್ಪ, ಇದೇನು ನೀನು ಮಸಾಜೇ ಮಾಡ್ತಿದ್ಯೋ ಇಲ್ಲ ಆ ಗುರು ಶಿಷ್ಯರು ಸಿನಿಮಾದಲ್ಲಿ ಕಾಲ್ಗೆ ಕೈಗೆ ಕಪಾಳಕ್ಕೆಲ್ಲ ಬಾರಿಸ್ತಾರಲ್ಲ ಹಂಗ ಬಾರಿಸ್ತಿದ್ಯೋ, ಒಂದು ಗೊತ್ತಾಗ್ತಿಲ್ವ ಶಿವನೇ.
ಅರ್ಥನೇ ಮಾಡ್ಕೊಡ್ದೆ ಕೂಗಾಡ್ತಾ ಇದೀರಲ್ರಿ. ಆ ಏನು ಅವನೊಬ್ನೇ ಬಂದಿದ್ದಾನೆ ಅಂತ ಸಾಯ್ಸಕ್ಕೆ ನೋಡ್ತಾ ಇದೀರ ಅವನ್ನ?
ಇಲ್ಲ, ಇವನು ಮೋಡಿ ಅಲ್ಕ ಕೆಲ್ಸಕ್ಕೆ ಆದ ಅತಿ ಸನ್ಮಾನ ಮಾಡ್ತಾರೆ.
ಹಾಗಂತ ನೀವು ಇವನ್ನ ಕೊಲೆ ಮಾಡಿದ್ರೆ ನೀವೆಲ್ಲ ಸೇರ್ಕೊಂಡು ಜೈಲಲ್ಲೋ ಕುತ್ಕೋಬೇಕಾಗತ್ತೆ.
ತಪ್ಪು ಇವನೊಬ್ಬನೇ ಮಾಡಿಲ್ಲ ಅಲ್ರಿ ರೀ, ನಿಮ್ ಹುಡುಗಿ ಒಪ್ಗೆ ಇರ್ಲಿಲ್ವಾ? ಕೇಳಿ ಕೇಳಿ ಮೊದ್ಲು.
ರೀ ಸ್ವಾಮಿ, ಇಬ್ರು ಒಬ್ರನ್ನೊಬ್ರು ಒಪ್ಪಿದ್ದಾರೆ. ದೊಡ್ಡವರಾಗಿ ಒಂದು ಒಳ್ಳೆ ತೀರ್ಮಾನ ಮಾಡಿ.
ನಾವೇನ್ರಿ ತೀರ್ಮಾನ ಮಾಡ್ಬೇಕು?
ಮದ್ವೆ ಮದ್ವೆ ಮಾಡಿ ಮುಗಿಸಿದ್ರೆ ಮುಗೀತಲ್ಲ.
ಮದನ, ಮದುವೆ ಆಗ್ತೇನೋ ರತಿನ?
ಮದ್ವೆ ಆಗೋದಕ್ಕೆ ಅಣ್ಣ ಪ್ರೀತಿ ಮಾಡಿದ್ದು.
ಅವ್ರ ಮನೆಯವರೆಲ್ಲ ಗಾಂಚಾಲಿ ಮಾಡ್ತಾ ಇದ್ದಾರಲ್ಲ.
ಸಾರ್ ಸಾರ್ ಅವ್ರನ್ನೂ ಕರೆಸ್ತಾ ಇದ್ದೀನಿ ಸಾರ್. ಅವ್ರು ಬರಕ್ ಹೇಳಿದ್ದೀನಿ, ಆನ್ the way ಇದ್ದಾರೆ, ಬರ್ಲಿ ಅವರು, ಮಾತಾಡೋಣ. ಸ್ವಲ್ಪ ಸಮಾಧಾನ ಬೇಕು ಮನುಷ್ಯನ್ಗೆ, ಆಯ್ತಾ? ಇರಿ.
ಅಮ್ಮ, ಅಯ್ಯ, ಏನ್ ನೋಡ್ತಾವಳೆ? ಆ ಹೆಂಗ್ ನೋಡಕ್ಕಾಗತ್ತೆ? ಡೋರ್ ಹಾಕ್ಬಿಟ್ಟವ್ರಲ್ಲ, ಏನ್ ಕೇಳಿಸ್ಕೊತಾವಳೆ? ಏ ರೋಹಿಣಿ, ಏನಾಗ್ತಿದ್ಯಾ ಇಲ್ಲಿ?
ನಿಮ್ ತಮ್ಮ ಎಲ್ರನ್ನೂ ಸಮಾಧಾನ ಮಾಡಿ ಕಾಂಪ್ರಮೈಸ್ ಮಾಡಿಸ್ತಾ ಇದ್ದಾರೆ.
ಒಳ್ಳೆ ರೀತಿಲಿ ಕಾಂಪ್ರಮೈಸ್ ಮಾಡಿಸಿ ನನ್ನ ಮಾನ ಮರ್ಯಾದೆ ಉಳಿಸ್ಬೇಕು. ಏನಾದ್ರೂ ಕೋಪದಲ್ಲಿ ಕೂಗಾಡಿ ಐದು ಡಿಗ್ರಿ ಮನೋಜನ್ ಮರ್ಯಾದೆ ತೆಗಿಯೋ ಕೆಲಸ ಮಾಡ್ಬಿಟ್ರೆ ಏನೇ ಮಾಡೋದು?
ಮನೋಜ್, ಇವಾಗ ಈ ಮನೇಲಿ ನಮಗ್ ಮರ್ಯಾದೆ ಇದೆ ಅಂತ ಹೇಳ್ತಿದ್ದೀರಾ?
ಏ ಯಾಕಿಲ್ಲ ಯಾಕಿಲ್ಲ ಅಂದ. ಓ
ಪಡ್ಕೋಬೇಕು, ಸುಮ್ನೆ ಇರಿ.
ಏನೋ ಮಾಡ್ಕೊಳ್ಳಿ, ನಾನು ಇಲ್ಲಿರೋ ವಿಷಯ ಅವ್ರಿಗೆ ಗೊತ್ತಾಗ್ಬಾರ್ದು ಅಷ್ಟೇ.
ನೀವ್ ಹೀಗೆ ಮಾತಾಡ್ತಿದ್ರೆ ಗೊತ್ತಾಗುತ್ತೆ, ಸುಮ್ನೆ ಇರಿ. ಅಲ್ಲಿ ಏನಾಗುತ್ತೆ ಅಂತ ನಾನು ಕೇಳ್ತೀನಿ.
ಅಮ್ಮ, ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ. ರೋಹಿಣಿ,
ಸುಮ್ನೆ ಬಾಯಿ ಮುಚ್ಕೊಂಡಿರಿ.
ಏಯ್ ಸುಮ್ಮನೆ ಇರ್ಲಿ ಸಾಕು. ಇಲ್ಲೇನು ಉಕ್ರೇನ್ ರಷ್ಯಾ ವಾರ್ ನಡೀತಾ ಇದೆಯಾ? ಆ ಸುಮ್ಮನೆ ನಿಂತ್ಕೊಂಡು ಮಾತಾಡ್ಕೆ ಬರೋಲ್ಲ ನಿಮ್ಗಳೆಲ್ಲ.
ನನ್ನ ಮಗನ್ನ ಕಿಡ್ನಾಪ್ ಮಾಡ್ಕೊಂಬಂದ್ರೆ ಸುಮ್ಮನೆ ಇರ್ಬೇಕೇನ್ರೆ?
ಅಂತ ಹಲ್ಕ ಗುಣ ನಿನ್ ಮಗನ್ಗಿರೋದು. ನನ್ನ ಮಗಳನ್ನ ಕಿಡ್ನಾಪ್ ಮಾಡಿ ನನ್ನ ಮಗಳು ಬಾಳ್ನೆ ಹಾಳು ಮಾಡ್ಬಿಟ್ಟ.
ಸರ್ ಕೇಳಿಸ್ಕೊಳ್ರಿ ಕೇಳಿಸ್ಕೊಳ್ರಿ.
ರೀ, ನೀವು ಸುಮ್ನೆ ಇರ್ರಿ. ನನ್ ಮಗ ಇಲ್ಲಿಗೆ ಹೇಗ್ ಬಂದ?
ನಾನೇ ಕರ್ಸಿದ್ದು ಸರ್, ನಾನೇ ಕರ್ಸಿದ್ದು ಮದನ್ ಇಲ್ಲಿಗೆ. ಏನ್ ಸಾಯಿಸ್ಬಿಡ್ತೀರ ನನ್ನ? ಸಾಯಿಸ್ಬಿಡ್ತೀರನ್ನ? ಸಾಯಿಸ್ರಿ ಸಾಯಿಸ್ರಿ.
ಇಲ್ಲಿ ಯಾರಿಗೂ ತಾಳ್ಮೆನೆ ಅನ್ನೋದಿಲ್ಲ. ಅಲ್ಲ, ಒಬ್ರಿಗೊಬ್ರು ಕೊಲೆ ಮಾಡ್ಕೊಂಡು ಎಲ್ರು ಜೈಲ್ಗೆ ಹೋಗ್ತೀರಾ?
ನೋಡಿ ಸರ್, ನನ್ನ ಮಾತಿಗೆ ಬೆಲೆ ಕೊಡೋ ಹಾಗಿದ್ರೆ ಈ ಸಮಸ್ಯೆಗೆ ಪರಿಹಾರ ಹುಡ್ಕೋಣ. ಇಲ್ಲ ಅಂತಂದ್ರೆ ಪೊಲೀಸ್ನವ್ರನ್ನ ಕರೆಸ್ತೀನಿ, ಅವ್ರು ಏನ್ ಬೇಕಾದ್ ಮಾಡ್ಕೋತಾರೆ ಅಷ್ಟೇ.
ಏನಣ್ಣ ಏನೋ ಆಗೋಗಿದೆ, ಇಬ್ರು ಈ ಥರ ದ್ವೇಷ ಕರೋದ್ ಬಿಟ್ಟು ಕುತ್ಕೊಂಡು ಒಂದು ಮಾತುಕತೆ ಬನ್ನಿ.
ಏನ್ ನಿರ್ಧಾರ ಮಾಡೋದು? ನಮ್ಮ ಮನೆ ಏನು, ನಮ್ಮ ಮನೆತನ ಏನು?
ಈ ಹುಡುಗಿನ ನಾವು ಸೊಸೆ ಅಂತ ಒಪ್ಕೋಬೇಕಾ?
ನೋ ನೋ ನೋ, ಏನಣ್ಣ ಇದು? ಆ ಅನ್ನ ತಿನ್ನ ತಿಂದ್ಬಿಟ್ಟು ಅನ್ನ ಮಾಡಿರೋ ಪಾತ್ರೆನೇ ಸರಿ ಇಲ್ಲ ಅಂತಂದ್ರೆ ನ್ಯಾಯವಾ ಧರ್ಮವಾ? ಪ್ರೀತಿಸುವಾಗ ಮಾನ ಮನೆತನ ಇದೇನು ಗೊತ್ತಾಗ್ಲಿಲ್ಲ ನಿಮ್ಮ ಮಗನಿಗೆ.
ನನ್ನ ಮಗ ಯಾರನ್ನೂ ಪ್ರೀತಿಸಿಲ್ಲ ರೀ.
ಏನಪ್ಪಾ ಮದನ್, ಲವ್ ಮಾಡಿಲ್ವಾ ರತಿನ?
ಲವ್ ಮಾಡಿದೀನಿ, ಮಾಡ್ತಾ ಇದೀನಿ ಕೂಡ.
ರತಿ ನೀನಮ್ಮ?
ಮದನ್ ಅಂದ್ರೆ ನನಗ್ ಪ್ರಾಣ ಅಣ್ಣ.
ಆದ್ವಲ್ಲ, ಆ ಕ್ಯಾಂಡ್ಲು ಯಾವ ಅಂಗಡಿಯಿಂದ ತಂದ್ರೆ ಏನಣ್ಣ? ಆ ನಿಮ್ಮ ಮನೆಗೆ ಬೆಳಕು ಕೊಡಬೇಕು ಅಷ್ಟೇ ಅಲ್ವ್ರ? ಯೋಚನೆ ಮಾಡಿ. ರತಿ ಹೊಟ್ಟೆಲಿ ಪಾಪು ಇದೆ, ಮದನ್ ಬೆನ್ನಲ್ಲಿ ಪಾಪ ಇದೆ. ಸುಮ್ಮನೆ ಆದ್ರೆ ಮಗು ಮಾತ್ರ ಅಲ್ಲ, ಮದನು ಕೂಡ ಬೀದಿಗೆ ಬರ್ತಾನೆ. ಒಬ್ಬಳು ಹೆಣ್ಮಗಳು ಜೀವನ ಹಾಳು ಮಾಡೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ ಅಣ್ಣ. ಹಂಗಂತ ನಿಮ್ಮ ಹುಡುಗನ ಜೀವನ ಏನು ಹಾಳಾಗಲ್ಲ ನೋಡಿ ಸರ್. ರತಿ ನಿಮ್ಮ ಹುಡುಗನ್ನ ನಿಮ್ಮ ಮನೆಯವ್ರೆಲ್ಲರನ್ನೂ ಚೆನ್ನಾಗಿ ನೋಡ್ಕೋತಾಳೆ. ಒಂದ್ಸರಿ ಕೂತು ಬೀಗರು ಬೀಗರು ಮಾತಾಡ್ಕೊಡಿ.
ಆಯ್ತು
ಆಯ್ತು ನೀವು ನಡೀರಿ.
ಆಯ್ತು, ನಡೀರಿ. ರೇ ಸ್ವಾಮಿ, ಬರ್ತೀನಿ ನಡೀರಿ.
ನೋಡಪ್ಪ ಸೂರ್ಯ, ಕರೆದ್ರು ಬರ್ತಿಲ್ಲ ಇವರು.
ಓಯ್ ನಡಿಯಪ್ಪ, ಬರ್ತೀನಿ.
ಸರಿ ಬನ್ನಿ. ಆಯಿತು ಆಯ್ತು, ಪೂಜೆ ಐಟಮ್ಸ್ ಎಲ್ಲ ಕೊಟ್ಬಿಡ್ರಪ್ಪ. ಏನು ಸಿಕ್ಕಿದೆ ಎಲ್ಲ ತಂದ್ಬಿಟ್ಟಿದ್ದೀರಾ. ಕೊಡೋ ಕೊಡೋ ಇಲ್ಲಿ. ಅಪ್ಪ ಅದು ಫ್ಲವರ್ ವಾಸ್ ಇಡು ಅದನ್ನು. ಇನ್ನೇನು ಸಿಗ್ಲಿಲ್ವಾ ನಿಮಗೆ? ಟಿ ವಿ ಕಳ್ಸ್ಕೊಂಬಿಡು. ಹಾಂ, ಏನು ಜನಗಳು.
ನೀನ್ ಇಲ್ಲೇ ನಿಂತಿರ್ಬೇಕು, ಒಂದ್ ಹೆಜ್ಜೆ ಆಚೆ ಹೋಗಂಗಿಲ್ಲ. ಮದನ್, ಒಂದ್ ಹೆಜ್ಜೆ ಆ ಕಡೆ ಈ ಕಡೆ ಇಡೋ ಹಾಗಿಲ್ಲ, ನೀನು ಇಲ್ಲೇ ನಿಂತಿರ್ಬೇಕು.
ಅಯ್ಯ, ಅವಳು ಅಲ್ಲೇ ನಿಂತ್ಕೋತಾಳೆ, ಇವನು ಇಲ್ಲೇ ನಿಂತ್ಕೋಬೇಕು, ಅಲ್ಲೆಲ್ಲ ನಿಂತಿರ್ತಾರೆ. ಏನು ತಲೆ ಕೆಡಿಸ್ಕೊಬಿಡಿ, ಇದೊಂಥರ ಬಸ್ ಸ್ಟ್ಯಾಂಡ್ ಇದ್ದಂಗೆ ಅಲ್ಲಲ್ಲೇ ನಿಂತಿರ್ತೀವಿ. ಅಮ್ಮ ರತಿ ಅಮ್ಮ, ಅಮ್ಮ ಮದನವರಮ್ಮ, ನಮಸ್ಕಾರ. ಸೂರ್ಯ ಅಂತ ನಾನು. ಅಲ್ಲ, ಇಬ್ರಿಗೂ ಕಿರ್ಚಿ ಕಿರ್ಚಿ ಗಂಟ್ಲು ಹಾಳಾಗಿಲ್ವೇ? ನಮಗೊಂಚೂರು ಹಾಳಾಗೋಗಿದೆ. ಒಂದು ಸ್ವಲ್ಪ ಬಿಸಿನೀರು ಏನಾದರೂ ಮಾಡ್ಕೊಂಬರ್ತೀರಮ್ಮ ಪ್ಲೀಸ್? ಏ ಮೇಲಾಗ್ಬಿಟ್ಟಿರ, ಆಮೇಲೆ ಸಂಬಂಧ ಮಾತಾಡ್ತಾ ಇದಾರೆ, ಅಧ್ವಾನ ಆಗ್ಬಿಡುತ್ತೆ. ಹೆಂಗಸ್ರು ಹೋಗ್ಬಿಟ್ರೆ ಸರಿ ಇಲ್ಲ ಅಲ್ವಾ?
ಏನ್ ರೋಹಿಣಿ ಕೂಗೋಟನೆ ಕೇಳಿಸ್ತಾ ಇಲ್ಲ? ಎಲ್ಲಾರು ಮರ್ಡರ್ ಆಗೋದ್ರಾ?
ಥೂ, ಏನ್ ಮಾತಾಡ್ತಾ ಇದ್ದೀರಾ? ನಿಮ್ ತಮ್ಮ ಅವ್ರನ್ನೆಲ್ಲ ಒಂದ್ ಮಾಡ್ತಾ ಇದ್ದಾರೆ, ಏನೇನೋ ಮಾತಾಡ್ತಾ ಇದ್ದಾರೆ.
ರೋಹಿಣಿ, ಸರಿಯಾದ ದೇವ್ರು ಯಾವುದು ಅಂತ ಆನ್ಲೈನಲ್ಲಿ ಸರ್ಚ್ ಮಾಡ್ಬಿಟ್ಟು ನಮ್ಮ ಬಗ್ಗೆ ಗೊತ್ತಾಗಬಾರ್ದು ಅಂತ ನೂರ ಒಂದು ರೂಪಾಯಿ ಡಿಜಿಟಲ್ ಪೇಮೆಂಟ್ ಮಾಡ್ಬಿಡು. ಗೊತ್ತಾಗೋಗ್ಬಿಟ್ರೆ ನಾವು ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡುತ್ತೆ.
ಆಯ್ತಾಯ್ತು, ನೀವಿರಿ.
ಆ ಏ ಕೈ ಒತ್ತು ಕೈ ಒತ್ತು, ಜೋಮಿ ಬರ್ತಿದೆ ಜೋಮಿ ಬರ್ತಿದೆ.
ಜೂಮ್ ಬರ್ತಿದ್ಯಾ?
ಏ ಜೋಮಿ ಬರ್ತಿದ್ಯಮ್ಮ, ಜುಮ್ ಜುಮ್ ಅನ್ನೋ ಥರ ಒತ್ತು.
ಕರ್ಮ.
ಒತ್ತು ಒತ್ತು, ಅಯ್ಯೋ ಸ್ವಲ್ಪ ಜುಮ್ ಜುಮ್ ಅನ್ನೋ ಥರ ಒತ್ತು. ಆಹಾ ಆಹಾ.
ಮಗ, ತಡೆಯೋಕೆ ಯಾರೂ ಇಲ್ಲ ಅಂತ ಅವರಿಬ್ಬರೇ ಹೊಡೆದಾಡ್ಕೊಂಡು ಕೂತಿದ್ದಾರೆ ಹಂಗೆ.
ಲೇ, ಅವರಿಬ್ರು ಮೇಲೆ ಪಂಚಾಯತಿ ಮಾಡೋಕೆ ಹೋಗಿದಾರೆ. ಹಂಗಲೇನು ಮಾಡ್ಕೊಡಲ್ಲ, ನಂಬಿಕೆ ಇರಬೇಕು, ನಂಬು.
ಪಂಚಾಯ್ತಿ.
ಏನ್ ರೋಹಿಣಿ, ನನ್ನ ಹೆಸರಿಗೆ ಕಳಂಕ ಬರೋ ಕೆಲಸ ಏನಾದ್ರು ಮಾಡ್ತಾ ಇದ್ದಾನ ಆ ಸೂರ್ಯ?
ಇಲ್ಲ ಅನ್ಸುತ್ತೆ ಮನೋಜ್.
ಯಾವ ನಂಗೆ ಮಾಡಿದ್ರು ಮಾಡ್ತಾನೆ. ಐದು ಡಿಗ್ರಿ ಓದಿದ್ದೀನಿ, ನಾನು ಮಾಡ್ದೇ ಇರೋದನ್ನ ಅವ್ನು ಮಾಡ್ಬಿಡ್ತಾನ? ಅವನನ್ನ ಯಾವ್ದೋ ರೂಮಲ್ಲಿ ಕೂಡಾಕ್ಬಿಟ್ಟು ಸರಿಯಾಗಿ ವಾಂಗ್ತಾ ಇರ್ಬೇಕು.
ನಿಮ್ ತಮ್ಮ ಹೊಡ್ಸ್ಕೊಳ್ಳೋನಲ್ಲ, ಹೊಡಿಯೋನು.
ಆ ಬಿಡ್ ರೋಹಿಣಿ, ನನ್ನ ಕೈಲಿ ಆಗ್ಲಿಲ್ಲ ಅಂತಂದ್ರೆ ಇನ್ನು ಅವನ ಕೈಲಿ ಆಗುತ್ತಾ? ಏನಾಗುತ್ತೋ ಏನೋ.
ವ್ಯಕ್ತಿತ್ವನೇ ದೊಡ್ಡದು.
ವೈರಿಗಳ ಥರ ಇದ್ದವರು ವೈರಸ್ ಥರ ಒಟ್ಟೊಳಗೆ ಬಂದ್ಬಿಟ್ರು. ಎಲ್ಲ ಒಳ್ಳೇದಾದ್ರಷ್ಟೇ ಸಾಕು ಬಿಡಪ್ಪ.
ಏನಮ್ಮ ರತಿ, ನಮ್ ಮನೆಗ್ ಯಾವಾಗ ಸೊಸೆಯಾಗಿ ಬರ್ತೀಯಾ?
ಆಹಾ ವೆಂಕಟರಮಣ, ಕೊನೆಗೂ ಸುಖಾಂತ್ಯ ಕೊಟ್ಟು ಮುಗಿಸಿದ್ದಿಲ್ಲೋ ಈ ರಾಮಾಯಣನ. ಸೀತಾ, ಇದು ಸರಿ ಇಟ್ಕೊಳ್ಳ ಇದನ್ನ. ಇಲ್ಲಿಂದಲೇ ನಿನಗೆ ಒಂದು ನೂರೆಪ್ಪತ್ತೊಂದು ನಮಸ್ಕಾರಗಳು. ಆ ವೆಂಕಟರಮಣ ಕಬಡಪ್ಪ.